ಕೊಡಗಿನಲ್ಲಿ ಕ್ರೀಡೆಯ ಸ್ವಚ್ಛ ಆಡಳಿತಗಾರ, ಸಂಘಟನೆಗಾರ, ತರಬೇತುದಾರ ಹಾಗೂ ವಿವಿಧ ಕ್ರೀಡೆಗಳಲ್ಲಿ ತಮ್ಮ ಹೆಜ್ಜೆ ಗುರುತು ಮೂಡಿಸಿ ಅನೇಕ ಕ್ರೀಡಾಪಟುಗಳಿಗೆ ಸ್ಫೂರ್ತಿಯಾಗಿರುವ ಚೆಪ್ಪುಡಿರ ಸುಭಾಷ್ ಮುತ್ತಣ್ಣ ಅವರನ್ನ ಪೊನ್ನಂಪೇಟೆ ತಾಲೂಕಿನ ಕಿರುಗೂರು ಗ್ರಾಮದ ಚೆಪ್ಪುಡಿರ ಐನ್ಮನೆಯಲ್ಲಿ ಚೆಪ್ಪುಡಿರ ಕುಟುಂಬಸ್ಥರು ಸನ್ಮಾನಿಸಿ ಗೌರವಿಸಿದರು.
ಮನಸ್ಸಲ್ಲಿ ಶಾಶ್ವತ ಇದ್ದಿರಡು ನಲ್ಲ ದಿನ ಇಂದು ಬೊಳ್ಳಿಯಾಚೆ ಎಲ್ಲರಿಗೂ ನಲ್ಲಮ್ಮೆ ಬಂದವಿ. Thank you ಎಲ್ಲರೂ. ಕುಸುಮ ಕೆನ್ಯಾಳೆ ನೀ ವಾರ ವಾರನ್ ಕೊಡಿ ಜೋಣ್ಯ, ವಾರ ವಾರ ಕೊನೆ ವಾರ ವಾರನ್ ಕೊಡ್ಬೇಕು.
ಚೆನ್ನ ಸೈಡ್ ಮಾಡೋಣ, ಚಿನ್ನ ಸೈಡ್, ಚಿನ್ನ ಸೈಡ್ ಮಾಡು.
ಕೊನೆ ಚೆನ್ನ ಸೈಡ್.
ಆರೋಗ್ಯ ಕೊಡ್ಕೊಂಡು ಮಕ್ಕ ಮರಿಕೆಲ್ಲ ನಲ್ಲದು ಮಾಡಿ.
ರಾಮ.
ಹ್ಮ್.
ಇಪ್ಪರೆ ಇಪ್ಪರಕ್ಕೆ ಮಾಡಿ.
ಇನ್ನ ಇನ್ನ ಇನ್ನ
ಹಾಂ, ಇಪ್ಪರಕ್ಕೆ ಮಾಡಿ.
ಈ ಸಂದರ್ಭ ಹಾಕಿ ವೀಕ್ಷಕ ವಿವರಣೆಗಾರ ಚೆಪ್ಪುಡಿರ ಕಾರ್ಯಪ್ಪ ಮಾತನಾಡಿ, ಚೆಪ್ಪುಡಿರ ಐನ್ಮನೆ ನಿರ್ಮಿಸುವಲ್ಲಿ ಆಧಾರ ಸ್ತಂಭವಾಗಿ ನಿಂತಿದ್ದ ಚೆಪ್ಪುಡಿರ ಸುಭಾಷ್ ಮುತ್ತಣ್ಣ ಅವರನ್ನ ಸನ್ಮಾನ ಮಾಡ್ತಾ ಇರುವುದು ಹೆಮ್ಮೆಯ ವಿಚಾರವಾಗಿದೆ ಎಂದರು.
ಎಲ್ಲರಿಗೂ ನಲ್ಲಮ್ಮೆ ಬೈಂದವಿ, ಸ್ವಾಗತ ಬೈಂದವಿ. ಅಂದನೆ ಇಂದತ್ರ ஒரு ಕಾರ್ಯಕ್ರಮ ನಂಗೆ ಪತ್ರದಲ್ಲಿ ಎಳ್ದಿದ್ದಿಂತು. ಅದರ ಪ್ರಕಾರ ನಂಗೆ ಇಂದತ್ರ ಸನ್ಮಾನ ಕಾರ್ಯಕ್ರಮ ನಂಗಡ ಅಧ್ಯಕ್ಷ ಪೋನಣ್ಣ ಉಂಡು. ಅಂದನೆ ತಿಲಕಣ್ಣನ ಕಾಪಿ ನಂಗಡ ಕೊರವುಕಾರ ತಿಲಕ್ ಪಿಂಜ ಸೆಕ್ರೆಟರಿ ಮನೋಜ್ ದಯಬೆಚ್ಚಿತ್ ಬರೋಣ ಕೇಟವಿ. ತಿಲಕ್ ತಿಲಕಣ್ಣ ಸಮಯ ಇಂದು ನಲ್ಲ ದಿನ, ಶುಭ ದಿನ, ಶುಭ ವೇದಿಕೆ ನಂಗೆ ಕಾರಣ ಕೊಡ್ಪಂತವ್ರು ನಲ್ಲ ದಿನದಲ್ಲಿ ನಂಗ ಇಂದು ಚೆಪ್ಪುಡಿರ ಸುಭಾಷ್ ಮುತ್ತಣ್ಣ ಐಂಗಕ್ಕೊರು ಗೌರವ ಕೊಡ್ಕೊಂಡು ಅನ್ನೋ ನಿಟ್ಟಲ್ಲಿ ನಂಗೆ ಈ ಕಾರ್ಯಕ್ರಮತನ ಬೆಚ್ಚಂಡಿತು. ಇದು ஒரு ಚೆಪ್ಪುಡಿರ ಒಕ್ಕತ್ರ ಭಾರಿ ಹೆಚ್ಚು ಪೆರ್ಮೆಗೆ ಪೋನಂತ, ಅತಿ ಉನ್ನತ ಸ್ಥಾನಕ್ಕೆ ಪೋನಂತ ಚೆಪ್ಪುಡಿರ ಅಪ್ಪಣ್ಣ ಪಿಂಜ ಬೊಳ್ಳಮ್ಮ ಐಂಗಡ ತಾಮನೆ ಅವ್ವಂಡ ಪಾಣಂಡ ಐಂಗಡ ಮೋಹನ್ ಆಯ್ತು. ಆಯಿರತ್ತಿ ಒಂಬೈನೂರ ನಾಲ್ಪತ್ತಾರು ಜೂನ್ ಇರುವುದಂಗೆ ಹುಟ್ಟಿಸಿ ವಿದ್ಯಾಭ್ಯಾಸ ಮಡಿಕೇರಿಲಿ.
ಅಲ್ಲಿಂದ ಅಲಹಾಬಾದಲ್ಲಿ ಬಿ ಎಸ್ ಸಿ ಅಗ್ರಿಕಲ್ಚರ್ ಗೊತ್ತಿಲ್ಲ, ஒரு ಸರಳ ವ್ಯಕ್ತಿ. ಅದು ಇಂಗಡ ಕಳಿ ಪಿಂಜ ಇಂಗಡ ಸ್ವಂತದ ನಿಚಂ ಕುಡಿ ನಂಗಡ ಈ ಬಲ್ಯ ಮನೆನ ಸುಮಾರು ಆಧಾರ ಸ್ತಂಭ ಕೈಂಜ ಕಾಲ ನಂಗೆ ಹಿಂಗ ಆನರ್ ಮಾಡೋಂಡು ಅಣಿತೆ ಸುಭಾಷಣೆ ಮಾಡ್ಸಿಟ್ಟತ್ತು ಪೆರಿಯಾಂಗೆ. ಅಂಡ ஒரு ಆಧಾರ ಸ್ತಂಭನೇ ನಂಗಡ ಸುಭಾಷ್ ಮುತ್ತಣ್ಣ. ಇದನ್ನ ಕಟ್ಟಿ ನಿಪ್ಪಿಚುಡಲಿ ಕೊಂಡಬಾತು ಪ್ರತಿಯೊಬ್ಬನ ಮನೆಗೂ ನಂಗ ಪೋಯ್ತು ಅಂಗಳ ಕಂಡಿತ್ತು ಇಲ್ಲಿ ಕತ್ತನೆ ಕೂಟೆ ಬಂದಿತ್ತು ಇಲ್ಲಿ ಕತ್ತನೆ ನಂಗಳ ನಿಪ್ಪಿಚಿಟ್ಟಿತ್ತು. ಸುಭಾಷನಿಂದ ಕೂಡ ಸುಮಾರು ಪತ್ತು ಪದಿನಂಜು ಕಾಲ ನಂಗೆ ಕೆಲಸ ಮಾಡಿತ್ತು. ಎಲ್ಲಿಯೂ ನಂಗಕ್ಕೆ ತೊಂದರೆ ಅಪ್ಪ ಕೈಯ ಮನೆಕಾರಂಗ ನಂಗಕ್ಕೆ ಅತಿ ವೇಜ ದಾರೋರು ಚುಮ್ಮಿ ಕರಿಕಾಳನ್ನ ಕಾಡ್ಚಂಗ್ ಕೂಡಿ ಆ ಕುಂಜಿನ ಕಾಕಿದ್ದು ತಕ್ಕ ಬರ್ಸಿಡ ದಾಡ ಮೋವಂದು ಕಡತಿಂಗು ಹಿಂಗ ಸುಭಾಷಣೆ ಅವ ಮೌನ ಗೊತ್ತುಂಡು ಕೈಂಜ ಕಾಲ ಕುಂಡಿರಂಡ ಹಾಕಿ ನಮ್ಮ ಗಿನ್ನಿಸ್ ದಾಪಲ ಹಾಕೋ ಕುಡಿ ಸುಮಾರು ಆರು ಬಾರಿ ಸುಭಾಷಣೆಯನ್ನ ಮುಖ್ಯ ಅತಿಥಿ ಆಯ್ತು ಮಾಡಿ ತಿಂತ ನಂಗಡೆಲ್ಲಡ ಕೂಡ ಖುಷಿಲಿ ಅಚ್ಚಕ್ಕೆ ಚಾಯೋಡೆ ಕಾಲು ಸ್ಪೆಂಡ್ ಮಾಡಿತ್ತು ಬಾತಕ್ಕೆ ಸುಸ್ತೇ ಆಪ್ಲೆ ಸುಭಾಷಣೆ. ನಂಗೆ ಇಲ್ಲಿ ಮೀಟಿಂಗ್ ಬೆಚ್ಚದಂಗೆ ಕೂಡಿ ಎಲ್ಲಾಡು ಕೂಡ ಪೊಲಕೆ ಬಪ್ಪ. ಅಂದನೆ ಎಂಗಳಕ್ಕೆ ಧರ್ಮಪತ್ನಿ ಮಲ್ಲವರು ಸಿರಿವಂತ ಕುಟುಂಬ ಇಂಜ ಬಂತು ಕುಸುಮಕ್ಕೆ ನಂಗಡ ಕೂಡ ಕೂಡಿತ ಹಿಂಗ ಕೂಡಿ ನಂಗ ಅಪಾರವಾದ ಅಭಾರಿ ಆಯ್ತಿಪ್ಪ. ಅಂಗಡ ಮೋವ ಶೀತಲ್ ಬಹುಶಃ ಹಿಂದೆ ಇಲ್ಲಿ ನಂಗಡ ಕೂಡ ಉಂಡು ಶೀತಲ್ ಪಿಂಜ ಸತೀಶ್ ಮುರುವಂಡ ಪಿಂಜ ಅಪ್ಪಣ ಪಿಂಜಿ ಅವನ ಧರ್ಮಪತ್ನಿ. ಇದು ಸುಭಾಷಣೆ ಸುಮಾರು ಸನ್ಮಾನ ಇಡೀ ದೇಶತ್ರ ಮೂಲೆ ಮೂಲೆಂಜ ಸನ್ಮಾನ ಕಟ್ಸಿ ಅಚಂಗಿ ತಾಂಡ ಗುರುರ ಮನೇಲಿ ಕೊಡ್ಪಂತ ಸನ್ಮಾನ ಭಾಗ್ಯವಾಯ್ತು ನಿಪ್ಪ. ಸುಭಾಷಣೆಗೆ ಎಲ್ಲ ಕೊಡ್ತಿತ್ತು ಭಗವಂತ ಗುರು ಕಾರಣ ಅವಂಗ ಇನ್ನೂ ಆರೋಗ್ಯ ಕೊಡ್ಕೊಂಡು ಇನ್ನೂ ನಂಗಡ ಕೂಡ ನಂಗಡೆಲ್ಲ ಪುರುಡುಳ ಮಕ್ಕಳ ನೋಟೊಂಡು.
ವಿಧಾನ ಪರಿಷತ್ನ ಮಾಜಿ ಸದಸ್ಯ ಚೆಪ್ಪುಡಿರ ಅರುಣ್ ಮಾಚಯ್ಯ ಮಾತನಾಡಿ, ನಾವು ಹುಟ್ಟಿದ ಮನೆಯಲ್ಲಿ ಸನ್ಮಾನ ಸ್ವೀಕಾರ ಮಾಡ್ತಾ ಇರುವುದು ಹೆಮ್ಮೆಯ ವಿಚಾರವಾಗಿದೆ ಎಂದರು.
ಅದೇ ರೀತಿ ನಂಗಡ ತಾಮನೆ ಮೂಡಿಯಳೆ ಎಲ್ಲ ನನ್ನ ಸ್ನೇಹಿತಗಳೇ, ಎಲ್ಲ ಯಂಗ್ಸ್ಟರ್ಸ್, ಭಾರಿ ಸಂತೋಷದ ವಿಷಯ.
ಜೋರ್ತೆ
ನಂಗಡ ಕಾರ್ಯಪ್ಪ ಮೂಲತನ ಕಿಕ್ಕಿರೋ
ನನ್ನ ಜೋರ್ತೆ ಪರಿ ಕೇಳ್ಕೊಂಡು ಬೈಯಕ್ಕೆ.
ஒரு ಮನುಷ್ಯನ ವ್ಯಕ್ತಿ ಪರಿಚಯ ಕಾರ್ಯಪ್ಪಂಡ ಚಾಯ್ತೆ ಮಾಡೋಗಳನ್ನ ಕಂಡುತ್ತಿಲ್ಲ. ಅದಕ್ಕೆ ಸಾಕ್ಷಿ ಹಿಂಗೆ ಅರ್ಜಿನುಳ್ಳ ವೀಕ್ಷಕ ವಿವರಣೆ ಓರೋರು ಕ್ರೀಡಾಪಟುಗಳ ಓರೋರು ಕೊಡಗರ ನಂಗಡ ಮನೆ ಚೆಪ್ಪಡ ಕುಟುಂಬದಲ್ಲಿ ಒಕ್ಕದಲ್ಲಿ ಪುಟ್ಟನಂಗಡ ಅಂಗಡ ಪೇಪರ್ ಉಳ್ದದೇ ಅದಕ್ಕೆ ಸಾಕ್ಷಿ. ಅಂದನೈತು ಆದ್ಯ ಆಯ್ತು. ನಾನು ಕಾರ್ಯಪ್ಪಂಗೆ ನಾನು ಅಭಿನಂದನೆ ಸಲ್ಲಿಸುಡಿ. ಅಂಚೆ ಸುಭಾಷ್ ಮುತ್ತಣ್ಣಂಗೆ ಈ ಸನ್ಮಾನ ಪಲ ವೇದಿಕೆಯಲ್ಲಿ ಗಿಟ್ಟಿದಿಕ್ಕು ನಂಗಡ ಗುರುಕಾರಂಡ ಸಮ್ಮುಖದಲ್ಲಿ ಚೆಪ್ಪುಡದಲ್ಲಿ ಕಿಟ್ಟೋದು ಇದು ಆದ್ಯ ಐತು ಕಿಟ್ಟಿಯನುಂಡು ಅನ್ನೋದು ತಂಡ ತಕ್ಕಿಲ್ಲ. ಪೆರ್ತ ಖುಷಿಯಪ್ಪ. ನಿಂಗ ಮಾಡಿನ ಸಾಧನೆ ನಿಂಗ ಕೇವಲ ವ್ಯಕ್ತಿ ಮಾತ್ರ ಅಲ್ಲ ಈ ಸಮಾಜದಲ್ಲಿ, ನಿಂಗ ನಂಗಕ್ಕೆ ಕಿರುವಕ್ಕೆಲ್ಲ ஒரு ಶಕ್ತಿ ಒಂಚಿ ತಪ್ಪಾಪಲೆ. ಅಂದನೈತು ಅದಕ್ಕೆ ಪೂರಕವಾಯ್ತ ಇಂಗಡ ಧರ್ಮಪತ್ನಿ ಪ್ರತಿಯೊರು ಆಂಡ್ರ ಯಶಸ್ರ ಬಯತ್ಲೋರು ಲೇಡಿ ಪಾಲೋಣೋರು ನಾಲ್ನುಡಿ ಉಂಡು. ಅಂದನೆ ಐಗಳು ಸಹ ಅಡ ಪೊಣ್ಣಿನ ಕಲರ ಪಣ್ಣಿ ಉಂಡು.
ಅದೇ ರೀತಿ ನಂಗಡ ಒಕ್ಕದಲು ಪೆರ್ತು ನಂಗಡ ಬಾಲ್ಯಕರ ಮಕ್ಕ ಬಾಲ್ಯಕಾರ್ತಿಗಳು ಎಲ್ಲ ಓರೋರು ಕೋವುಲು ತನ್ನದೇ ಆದ ಪೆದತ್ನ ಎಡ್ತಣಿತು. ಇದೆಲ್ಲ ಗುರುರವ್ರ ಆಶೀರ್ವಾದ ನಡ್ಚಿಗೆ ತಪ್ಪಾಪಲೆ. ಇಂದು ಭಾಳಚ್ಚಕ್ಕೆ ಸಂಖ್ಯೆಯಲ್ಲಿ ನಿಂಗೆಲ್ಲ ಬಂತುಳಿರ ಪೆತ್ತು ಖುಷಿಯಪ್ಪ. ನಿಂಗಡೆಲ್ಲ ಪರವಾಯ್ತು. ನಾನು ಮಿಂಜಮ್ಮ ಸುಭಾಷ್ ಮುತ್ತಣ್ಣ ಇಂಕ್ ಆರೋಗ್ಯ ಭಾಗ್ಯ ಎಲ್ಲವೂ ಕೊಡ್ಕಡಿ. ಅಂದರೆ ಅಂಗಡ ಸಂಸಾರವು ಸಹ ಚಾಯ್ತೆ ಮಿಂಜಕ್ಕೆ ಬಾಳಡ ಗುರುನ ನಿಂಗಡೆಲ್ಲರ ಪರವಾಯ್ತು ಕೇಟಂಡು ಮಿಂಜಮ್ಮ ನಿಂಗಕ್ಕೆ ನಾಡು ಅಭಿನಂದನ ಅರ್ಪಿಸಿಟ್ಟು ಅಡ.